ಮನೆಯ ಬುನಾದಿ ಸರಿಯಿಲ್ಲದಿದ್ದರೆ ಹೇಗೆ ಅಲುಗಾಡುತ್ತಿದೆಯೋ ಹಾಗೆಯೇ ಮೌಲ್ಯಗಳಿಲ್ಲದ ಮಾನವನ ಮನಸ್ಸು ಕೂಡ ಸಮಸ್ಯೆಗಳು ಬಂದಾಗ ಅಲುಗಾಡುತ್ತದೆ ಎಂದು ಬ್ರಹ್ಮಕುಮಾರಿ ಭಾರತಿ ಕಾರವಾರದಲ್ಲಿ ಹೇಳಿದರು.
ಕಾರವಾರ ತಾಲೂಕಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಕದ್ರಾ ಇವರ ವತಿಯಿಂದ ಸೆಂಟ್ರಲ್ ಇಂಡಸ್ಟ್ರಿಯಲ್ ಫೋರ್ಸ್ನ ಎನ್ಪಿಸಿ ಕೈಗಾ ಯೂನಿಟ್ನ ಸಭಾಭವನದಲ್ಲಿ ಸಿಐಎಸ್ಎಫ್ ಬಲ್ ಸದಸ್ಯರಿಂದ ಭಗವಂತನ ಶ್ರೀರಕ್ಷೆಯ ರಾಖಿಯನ್ನ ಕಟ್ಟಿ ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಸಂದೇಶ ನೀಡಿ ಮಾತನಾಡಿದ ಬ್ರಹ್ಮಕುಮಾರಿ ಭಾರತಿಯವರು, ಮೌಲ್ಯಗಳಿಲ್ಲದ ಮಾನವನ ಜೀವನ ಬುನಾದಿ ಇಲ್ಲದ ಮನೆಯ ಹಾಗೆ. ಸಮಸ್ಯೆಗಳು ಬಂದಾಗ ಮನಸ್ಸು ಒಡೆಯಬಹುದು ಅಥವಾ ಬೀಳಬಹುದು. ಆದ್ದರಿಂದಲೇ ಈ ಹಬ್ಬಗಳು ನಮ್ಮಲ್ಲಿರುವ ಮೌಲ್ಯಗಳನ್ನು ಜಾಗೃತ ಮಾಡುವ ಕೆಲಸ ಮಾಡುತ್ತವೆ. ವಿಶ್ವವೆಂಬುದು ಒಂದು ಕುಟುಂಬ, ಇದಕ್ಕೆ ಪರಮಾತ್ಮನೊಬ್ಬನೇ ತಂದೆ. ನಾವೆಲ್ಲ ಸಹೋದರ ಸಹೋದರಿಯರೆಂಬ ಸತ್ಯತೆಯನ್ನ ತಿಳಿದು ಸರ್ವರೊಂದಿಗೆ ಆತ್ಮೀಯತೆಯಿಂದ ಬಾಳುತ್ತಾ ಈ ಭಾರತದಲ್ಲಿ ಪುನಃ ಸ್ವರ್ಗದ ಸ್ಥಾಪನೆ ಮಾಡೋಣ ಎನ್ನುತ್ತಾ ಸರ್ವರು ಸತ್ಯತೆಯ ಮಾರ್ಗದಲ್ಲಿ ನಡೆಯುತ್ತೇವೆ ಎಂದು ಗೀತೆಯ ಮೂಲಕ ಪ್ರತಿಜ್ಞೆ ಮಾಡಿದರು.
कौन से नाग को शांत करना? जो हमारे पास यहाँ वहाँ भटकते रहते हैं ना नाग, वो नाग नहीं। वो नाग तो सिर्फ एक सर का रहता है, लेकिन हमने जो दूध चढ़ाते हैं वो उस नाग को जो पांच सर है, पांच सर वाला नाग तो हमको दिखाई नहीं देता, तो उस नाग को हम शांत कैसे करें? तो वो नाग मिलता कहाँ है जिसको हम शांत करें? इसलिए भगवान का कहना है कि नाग वो नहीं, नाग तो यहाँ है मन में। काम, क्रोध, लोभ, मोह, अहंकार रूपी नाग जो है, जिसको हमने मन में बसाया हुआ है, जो समय समय पर हमको और दूसरों को डसता रहता है, अपना विष छोड़ता रहता है, आंखों द्वारा, कानों द्वारा, मुख द्वारा, हाथों द्वारा, पांव द्वारा, अपने चलन द्वारा जो हमने विष छोड़ते रहते हैं, नाग को शांत करना है।
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಕದ್ರಾ ಸೇವಾ ಕೇಂದ್ರದ ಬಿಕೆ ಮಾದೇವಿ ಅಕ್ಕ ಉಪಸ್ಥಿತರಿದ್ದರು. ಎನ್ಪಿಸಿ ಕೈಗಾದ ಸಿಐಎಸ್ಎಫ್ನ ಡೆಪ್ಯೂಟಿ ಕಮಾಂಡರ್ ಬೀರೇಂದ್ರ ಕುಮಾರ್ ರವರು ಇಂತಹ ಕಾರ್ಯಕ್ರಮದ ಅವಶ್ಯಕತೆ ಹಾಗೂ ಮಹತ್ವದ ಬಗ್ಗೆ ತಿಳಿಸುತ್ತಾ ಹರ್ಷ ವ್ಯಕ್ತಪಡಿಸಿ ಮಾತನಾಡಿದರು. ಕೈಗಾ ಜನರೇಟಿಂಗ್ ಸ್ಟೇಷನ್ನ 1 ಮತ್ತು 2 ಇದರ ಸ್ಟೇಷನ್ ಮಾಸ್ಟರ್ರ ಆಪ್ತ ಸಹಾಯಕ ಪ್ರಮೋದ್ ಎ ನಾಯ್ಕ್ ಇನ್ನಿತರರು ಉಪಸ್ಥಿತರಿದ್ದರು. ಸಿಐಎಸ್ಎಫ್ನ ಇನ್ಸ್ಪೆಕ್ಟರ್ ಮನೀಶ್ ಖಂಡ್ವಾಲ್ ಸ್ವಾಗತಿಸಿದರು. ಎಇಸಿಎಸ್ನ ಶಿಕ್ಷಕಿ ಕುಮಾರಿ ಆಶಾ ಬಾಲನ್ ಸಂಸ್ಥೆಯ ಪರಿಚಯ ಮಾಡಿದರು. ಲಲಿತಾ ಸುರೇಶ್ ನಾಯರ್ ವಂದಿಸಿದರು. ಕೇಂದ್ರೀಯ ಔದ್ಯೋಗಿಕ ಸುರಕ್ಷಾ ಬಲ್ನ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು, ಬ್ರಹ್ಮಕುಮಾರಿ ಸಹೋದರಿಯರಿಂದ ಪರಮಾತ್ಮನ ಶ್ರೀರಕ್ಷೆಯ ರಾಖಿಯನ್ನ ಶಿಸ್ತುಬದ್ಧವಾಗಿ ಭಕ್ತಿ ಭಾವನೆಯೊಂದಿಗೆ ಕಟ್ಟಿಸಿಕೊಂಡರು. Canara Plus News, Karwar.